ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 25-12-2023 ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯು ಪ್ರತಿ ಮಾತಿನಲ್ಲಿ ಕಲ್ಯಾಣಕಾರಿಯಾಗಿದ್ದಾರೆ. ಆದ್ದರಿಂದ ಅವರಿಂದ ಯಾವ ಸಲಹೆ ಸಿಗುತ್ತದೆಯೋ ಅದನ್ನು ಉದಾಸೀನ ಮಾಡದೆ ಸದಾ ಶ್ರೀಮತದಂತೆ ನಡೆಯುತ್ತೀರಿ. ಶಿವ ಭಗವಾನುವಾಚ. ಇಂದಿಲ್ಲದಿದ್ದರೆ ನಾಳೆ ಮೋಡಗಳು ಅವಶ್ಯವಾಗಿ ಚದುರುತ್ತವೆ. ಈ ರೀತಿ ಯಾರು ಹೇಳಿದರು? ಮನೆಗೆ ನಡೆಯಿರಿ. ಯಾರದ್ದಾದರೂ ಮಕ್ಕಳು ಮುನಿಸಿಕೊಂಡು ಹೋದಾಗ ಮಿತ್ರ ಸಂಬಂಧಿ ಮುಂತಾದವರು ಅವರ ಹಿಂದೆ ಹೋಗ್ತಾರೆ. ಮುನಿಸಿಕೊಳ್ಳುವುದೇಕೆ ಎಂದು ಕೇಳ್ತಾರೆ. ಈಗ ಮನೆಗೆ ನಡೆಯಿರಿ. ಈ ರೀತಿ ಬೇಹದ್ದಿನ ತಂದೆಯೇ ಬಂದು ಎಲ್ಲ ಮಕ್ಕಳಿಗೂ ಹೇಳ್ತಾರೆ. ತಂದೆಯೂ ಇದ್ದಾರೆ, ಅಣ್ಣನೂ ಇದ್ದಾರೆ. ಶಾರೀರಿಕವಾಗಿದ್ದಾರೆ ಅಂದಾಗ ಆತ್ಮಿಕವಾಗಿಯೂ ಸಹ ಇದ್ದಾರೆ. ಹೇ ಮಕ್ಕಳೇ, ಈಗ ಮನೆಗೆ ನಡೆಯಿರಿ. ರಾತ್ರಿ ಪೂರ್ಣವಾಯಿತು, ಈಗ ದಿನವಾಗ್ತದೆ ಎಂದು ಹೇಳ್ತಾರೆ. ಇದು ಜ್ಞಾನದ ಮಾತಾಗಿದೆ. ಬ್ರಹ್ಮನ ರಾತ್ರಿ, ಬ್ರಹ್ಮನ ಹಗಲು, ಇದನ್ನು ಯಾರು ತಿಳಿಸಿದರು? ತಂದೆಯೇ ಕುಳಿತು ಬ್ರಹ್ಮ ಮತ್ತು ಬ್ರಹ್ಮ ಕುಮಾರ್ಯರಿಗೆ ತಿಳಿಸ್ತಾರೆ. ಅರ್ಧಕಲ್ಪ ರಾತ್ರಿಯಾಗಿದೆ ಅಂದರೆ ಪತಿತ ರಾವಣ ರಾಜ್ಯವಾಗಿದೆ ಅಥವಾ ಭ್ರಷ್ಟಾಚಾರಿ ರಾಜ್ಯವಾಗಿದೆ. ಏಕೆಂದರೆ ಆಸುರಿ ಮತದಂತೆ ನಡೀತಾರೆ. ಈಗ ನೀವು ಶ್ರೀಮತದಂತೆ ನಡೆಯುತ್ತಿದ್ದೀರಿ. ಶ್ರೀಮತ ಅವಿನಾಶಿಯಾಗಿದೆ. ತಂದೆ ಸ್ವಯಂ ಬರುತ್ತಾರೆಂದು ನಮಗೆ ತಿಳಿದಿದೆ. ಅವರ ರೂಪ ಬೇರೆಯಾಗಿದೆ, ರಾವಣನ ರೂಪ ಬೇರೆಯಾಗಿದೆ. ಅವನಿಗೆ ಪಂಚವಿಕಾರ ರೂಪಿ ರಾವಣನೆಂದು ಹೇಳಲಾಗ್ತದೆ. ಈಗ ರಾವಣನ ರಾಜ್ಯ ಸಮಾಪ್ತಿಯಾಗಲಿದೆ. ನಂತರ ಈಶ್ವರನ ರಾಜ್ಯ ಬರ್ತದೆ. ಅದನ್ನು ರಾಮರಾಜ್ಯವೆಂದು ಹೇಳ್ತಾರಲ್ಲವೇ? ಸೀತೆಯ ರಾಮನನ್ನು ಜಪ ಮಾಡುವುದಿಲ್ಲ. ಮಾಲೆಯಲ್ಲಿ ರಾಮರಾಮ ಎಂದು ಜಪಿಸುತ್ತಾರಲ್ಲವೇ? ಅವರು ಪರಮಾತ್ಮನನ್ನು ನೆನಪು ಮಾಡ್ತಾರೆ. ಯಾರು ಸರ್ವರ ಸದ್ಗತಿದಾತನಾಗಿದ್ದಾರೆಯೋ ಅವರನ್ನೇ ಜಪಿಸ್ತಾರೆ. ರಾಮನೆಂದರೆ ಭಗವಂತನಾಗಿದ್ದಾರೆ. ಯಾವಾಗ ಮಾಲೆ ಜಪಿಸ್ತಾರೋ ಆಗ ಎಂದೂ ಯಾವುದೇ ವ್ಯಕ್ತಿಯ ನೆನಪು ಮಾಡುವುದಿಲ್ಲ.
ಅವರ ಬುದ್ಧಿಯಲ್ಲಿ ಬೇರೆ ಯಾರೂ ಬರುವುದಿಲ್ಲ. ಅಂದಾಗ ರಾತ್ರಿ ಪೂರ್ಣವಾಯಿತೆಂದು ಈಗ ತಂದೆ ತಿಳಿಸ್ತಾರೆ. ಇದು ಕರ್ಮಕ್ಷೇತ್ರದ ಮಂಟಪವಾಗಿದೆ. ಇಲ್ಲಿ ನಾವೆಲ್ಲ ಆತ್ಮರು ಶರೀರ ಧಾರಣೆ ಮಾಡಿಕೊಂಡು ಭಿನ್ನ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. 84 ಜನ್ಮಗಳ ಪಾತ್ರ ಮಾಡಬೇಕು. ನಂತರ ಅದರಲ್ಲಿ ವರ್ಣವನ್ನು ತೋರಿಸುತ್ತಾರೆ. ಏಕೆಂದರೆ 84 ಜನ್ಮಗಳ ಲೆಕ್ಕವೂ ಬೇಕಾಗಿದೆಯಲ್ಲವೇ? ಯಾವ ಯಾವ ಜನ್ಮದಲ್ಲಿ, ಯಾವ ಕುಲದಲ್ಲಿ, ಯಾವ ವರ್ಣದಲ್ಲಿ ಬರ್ತಾರೆ? ಆದ್ದರಿಂದ ವಿರಾಟ ರೂಪವನ್ನು ತೋರಿಸ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣರಾಗಿದ್ದಾರೆ. ಕೇವಲ ಸತ್ಯಯುಗಿ ಸೂರ್ಯವಂಶದಲ್ಲಿ 84 ಜನ್ಮಗಳನ್ನು ಪಡೆಯಲು ಸಾಧ್ಯವಿಲ್ಲ. ಬ್ರಾಹ್ಮಣ ಕುಲದಲ್ಲಿ 84 ಜನ್ಮಗಳಿರುವುದಿಲ್ಲ. 84 ಜನ್ಮಗಳು ಭಿನ್ನ ಭಿನ್ನ ರೂಪ, ದೇಶ, ಕಾಲದಲ್ಲಿರ್ತವೆ. ಸತ್ಯಯುಗ ಸತೋಪ್ರಧಾನದಿಂದ ನಂತರ ಕಲಿಯುಗ ತಮೋಪ್ರಧಾನದಲ್ಲಿ ಅವಶ್ಯವಾಗಿ ಬರಬೇಕು. ಅದಕ್ಕಾಗಿ ಸಮಯವನ್ನು ಕೊಡಲಾಗುವುದು. ಮನುಷ್ಯರು 84 ಜನ್ಮಗಳನ್ನು ಹೇಗೆ ಪಡೆದುಕೊಳ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಮನುಷ್ಯರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಅಂದಾಗ ನೀವು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿಲ್ಲ, ನಾನು ತಿಳಿಸಿಕೊಡ್ತೇನೆ ಎಂದು ತಂದೆ ಹೇಳ್ತಾರೆ. ತಂದೆ ತಿಳಿದುಕೊಳ್ತಾರೆ, ನಾಟಕದನುಸಾರವಾಗಿ ಎಲ್ಲವನ್ನೂ ಅವಶ್ಯವಾಗಿ ಮರೆಯಬೇಕು. ಈಗ ಇದು ಸಂಗಮ ಯುಗವಾಗಿದೆ. ಕಲಿಯುಗ ಈಗ ಚಿಕ್ಕ ಮಗುವಾಗಿದೆ ಎಂದು ಪ್ರಪಂಚದವರು ಹೇಳ್ತಾರೆ. ಇದಕ್ಕೆ ಅಜ್ಞಾನ ಘೋರ ಅಂಧಕಾರವೆಂದು ಹೇಳಲಾಗ್ತದೆ. ಹೇಗೆ ನಾಟಕದ ಪಾತ್ರಧಾರಿಗಳಿಗೆ ಈಗ ನಾಟಕ ಪೂರ್ಣವಾಗುವುದರಲ್ಲಿ 10 ನಿಮಿಷವಿದೆ ಎಂದು ಗೊತ್ತಾಗ್ತದೆ. ಇದು ಸಹ ಚೈತನ್ಯ ನಾಟಕವಾಗಿದೆ. ಇದು ಯಾವಾಗ ಪೂರ್ಣವಾಗ್ತದೆ ಎಂದು ಮನುಷ್ಯರಿಗೆ ತಿಳಿದಿಲ್ಲ. ಮನುಷ್ಯರು ಘೋರ ಅಂಧಕಾರದಲ್ಲಿದ್ದಾರೆ. ತಂದೆ ಹೇಳ್ತಾರೆ, ಗುರುಗೋಸಾಯಿ ವೇದ, ಶಾಸ್ತ್ರ, ಜಪ, ತಪ ಮುಂತಾದವುಗಳಿಂದ ನಾನು ಸಿಗುವುದಿಲ್ಲ. ಇವು ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ. ನಾನು ನನ್ನ ಸಮಯದಲ್ಲಿಯೇ ಬರ್ತೇನೆ. ಯಾವಾಗ ರಾತ್ರಿಯನ್ನು ಹಗಲನ್ನಾಗಿ ಮಾಡಬೇಕಾಗಿದೆ ಅಥವಾ ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆ ಮಾಡಬೇಕು. ಯಾವಾಗ ಸೃಷ್ಟಿಚಕ್ರದ ಆಯುಸ್ಸು ಪೂರ್ಣವಾಗುತ್ತದೆಯೋ ಆಗ ನಾನು ಸ್ವರ್ಗದ ಸ್ಥಾಪನೆ ಮಾಡ್ತೇನೆ. ತಕ್ಷಣ ರಾಜ್ಯ ಪದವಿ ಪ್ರಾರಂಭವಾಗ್ತದೆ. ನಿಮಗೆ ತಿಳಿದಿದೆ, ನಾವು ಪುನಃ ಯಾವುದಾದರೂ ರಾಜರ ಬಳಿ ಜನ್ಮ ತೆಗೆದುಕೊಳ್ತೇವೆ. ನಂತರ ನಿಧಾನ ನಿಧಾನವಾಗಿ ಹೊಸ ಪ್ರಪಂಚವಾಗ್ತದೆ. ಎಲ್ಲವನ್ನೂ ಹೊಸತನ್ನಾಗಿ ಮಾಡಬೇಕಾಗ್ತದೆ. ತಂದೆ ತಿಳಿಸ್ತಾರೆ, ಆತ್ಮದಲ್ಲಿ ವಿದ್ಯೆಯ ಸಂಸ್ಕಾರ ಹಾಗೂ ಕರ್ಮ ಮಾಡುವಂತಹ ಸಂಸ್ಕಾರವಿರ್ತದೆ. ಈಗ ನೀವು ಮಕ್ಕಳು ಆತ್ಮಾಭಿಮಾನಿಗಳಾಗಬೇಕು. ಮನುಷ್ಯರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಯಾವಾಗ ಆತ್ಮಾಭಿಮಾನಿಗಳಾಗ್ತಾರೆ ಆಗ ಪರಮಾತ್ಮನ ನೆನಪು ಮಾಡಲು ಸಾಧ್ಯ. ಮೊಟ್ಟ ಮೊದಲು ಆತ್ಮಾಭಿಮಾನಿಯಾಗುವ ಮಾತಾಗಿದೆ. ನಾವು ಜೀವಾತ್ಮರಾಗಿದ್ದೇವೆಂದು ಎಲ್ಲರೂ ಹೇಳ್ತಾರೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ ಎಂದು ಹೇಳ್ತಾರೆ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ತೆಗೆದುಕೊಳ್ತದೆ ಎಂದು ಹೇಳ್ತಾರೆ. ಆದರೆ ಅದರಂತೆ ನಡೆಯುವುದಿಲ್ಲ.
ಆತ್ಮ ನಿರಾಕಾರಿ ಪ್ರಪಂಚದಿಂದ ಬರ್ತದೆ. ಅದರಲ್ಲಿ ಅವಿನಾಶಿ ಪಾತ್ರವಿದೆ ಎಂದು ಈಗ ನಿಮಗೆ ತಿಳಿದಿದೆ. ಇದನ್ನು ತಂದೆಯೇ ಕುಳಿತು ತಿಳಿಸಿಕೊಡ್ತಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ತದೆ. ನಾಟಕ ಪುನಃ ಪುನರಾವರ್ತನೆಯಾಗ್ತದೆ. ನಂತರ ಕ್ರೈಸ್ತ ಮುಂತಾದವರೆಲ್ಲರೂ ಬರಬೇಕು. ತಮ್ಮ ತಮ್ಮ ಸಮಯದಲ್ಲಿ ಬಂದು ಧರ್ಮಸ್ಥಾಪನೆ ಮಾಡ್ತಾರೆ. ಈಗ ಇದು ಸಂಗಮಯುಗಿ ಬ್ರಾಹ್ಮಣರ ಧರ್ಮವಾಗಿದೆ. ಅವರು ಪೂಜಾರಿ ಬ್ರಾಹ್ಮಣರಾಗಿದ್ದಾರೆ, ನೀವು ಪೂಜ್ಯರಾಗಿದ್ದೀರಿ. ನೀವೆಂದೂ ಪೂಜೆಯನ್ನು ಮಾಡುವುದಿಲ್ಲ. ಮನುಷ್ಯರು ಪೂಜೆ ಮಾಡ್ತಾರೆ ಅಂದಾಗ ತಂದೆ ತಿಳಿಸ್ತಾರೆ, ಇದು ಎಷ್ಟೊಂದು ದೊಡ್ಡ ವಿದ್ಯೆಯಾಗಿದೆ, ಎಷ್ಟೊಂದು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ವಿಸ್ತಾರದಲ್ಲಿ ಧಾರಣೆ ಮಾಡಿಕೊಳ್ಳುವುದರಲ್ಲಿ ನಂಬರ್ ವಾರ್ ಇದ್ದಾರೆ. ನಾಮರೂಪದಲ್ಲಿ ತಂದೆ ರಚಯಿತ ಮತ್ತು ಇವರು ರಚನೆಯಾಗಿದ್ದಾರೆಂದು ತಿಳಿಸ್ತಾರೆ. ಒಳ್ಳೆಯದು, ಇವರು ತಂದೆಯಾಗಿದ್ದಾರೆಂದು ತಿಳಿದುಕೊಳ್ಳುತ್ತೀರಲ್ಲವೇ? ತಂದೆಯನ್ನು ಎಲ್ಲ ಭಕ್ತರು ನೆನಪು ಮಾಡ್ತಾರೆ. ಭಕ್ತರೂ ಇದ್ದಾರೆ, ಮಕ್ಕಳೂ ಇದ್ದಾರೆ. ಭಕ್ತರು ತಂದೆಯೆಂದು ಕರೀತಾರೆ. ಒಂದು ವೇಳೆ ಭಕ್ತರೇ ಭಗವಂತನಾದರೆ ತಂದೆಯೆಂದು ಯಾರನ್ನು ಕರೆಯುತ್ತಾರೆ? ಇದನ್ನೂ ತಿಳಿದುಕೊಂಡಿಲ್ಲ. ತಮ್ಮನ್ನು ತಾವೇ ಭಗವಂತನೆಂದು ತಿಳಿದುಕೊಳ್ತಾರೆ. ನಾಟಕದನುಸಾರ ಆ ರೀತಿ ಸ್ಥಿತಿಯಾದಾಗ ಭಾರತ ಪೂರ್ತಿ ಅಂತಿಮ ಸ್ಥಿತಿಯಲ್ಲಿ ಹೋದಾಗ ತಂದೆ ಬರ್ತಾರೆ ಎಂದು ತಂದೆ ಹೇಳ್ತಾರೆ. ಭಾರತ ಯಾವಾಗ ಹಳೆಯದಾಗುತ್ತದೆಯೋ ಆಗ ಪುನಃ ಹೊಸದಾಗ್ತದೆ. ಹೊಸ ಭಾರತ ಯಾವಾಗ ಇತ್ತೋ ಆಗ ಯಾವುದೇ ಧರ್ಮವಿರುವುದಿಲ್ಲ. ಅದಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ. ಈಗ ಹಳೆಯ ಭಾರತವಾಗಿದೆ, ಇದಕ್ಕೆ ನರಕವೆಂದು ಹೇಳಲಾಗ್ತದೆ. ಅಲ್ಲಿ ಪೂಜಾರಿ ಇದ್ದರೂ ಪೂಜ್ಯರಿದ್ದರೂ ಈಗ ಪೂಜಾರಿಗಳಾಗಿದ್ದಾರೆ. ಪೂಜ್ಯ ಮತ್ತು ಪೂಜಾರಿಯ ಅಂತರವನ್ನು ತಿಳಿಸಲಾಗಿದೆ. ನಾವು ಆತ್ಮರೇ ಪೂಜ್ಯರು ಮತ್ತು ನಾವು ಆತ್ಮರೇ ಪೂಜಾರಿಗಳಾಗ್ತೇವೆ. ನಾವೇ ಜ್ಞಾನಿಯಾತ್ಮರು, ನಾವೇ ಆತ್ಮರೇ ಪೂಜಾರಿಗಳಾಗ್ತೇವೆ. ತಾವೇ ಪೂಜ್ಯರು, ತಾವೇ ಪೂಜಾರಿ ಎಂದು ಭಗವಂತನಿಗೆ ಹೇಳುವುದಿಲ್ಲ, ಲಕ್ಷ್ಮೀನಾರಾಯಣರಿಗೆ ಹೇಳ್ತಾರೆ. ಅಂದಾಗ ಹೇಗೆ ಪೂಜ್ಯರು ನಂತರ ಪೂಜಾರಿಗಳಾಗ್ತಾರೆ ಎನ್ನುವುದು ಬುದ್ಧಿಯಲ್ಲಿ ಬರಬೇಕು. ತಂದೆ ಹೇಳ್ತಾರೆ, ಕಲ್ಪದ ಮೊದಲು ನಾನು ಇದೇ ಜ್ಞಾನವನ್ನು ಕೊಟ್ಟಿದ್ದೆನು, ಕಲ್ಪ ಕಲ್ಪದಲ್ಲಿಯೂ ಕೊಡ್ತೇನೆ. ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರ್ತೇನೆ. ನನ್ನ ಹೆಸರೇ ಪತಿತ ಪಾವನಾಗಿದೆ. ಯಾವಾಗ ಇಡೀ ಪ್ರಪಂಚ ಪತಿತವಾಗುತ್ತದೆಯೋ ಆಗ ನಾನು ಬರ್ತೇನೆ. ನೋಡಿ, ಇದು ವೃಕ್ಷವಾಗಿದೆ. ಇದರಲ್ಲಿ ಬ್ರಹ್ಮಾರವರು ಮೇಲೆ ನಿಂತಿದ್ದಾರೆ. ಮೊದಲು ಆದಿಯಲ್ಲಿ ತೋರಿಸ್ತಾರೆ, ಆಗ ಎಲ್ಲರೂ ಅಂತಿಮದಲ್ಲಿದ್ದಾರೆ. ಹೇಗೆ ಬ್ರಹ್ಮ ಅಂತಿಮದಲ್ಲಿ ಪ್ರತ್ಯಕ್ಷವಾಗುತ್ತಾರೆಯೋ ಹಾಗೆಯೇ ಎಲ್ಲರೂ ಅಂತಿಮದಲ್ಲಿಯೇ ಬರ್ತಾರೆ. ಹೇಗೆ ಕ್ರಿಸ್ತನು ಇದ್ದನೋ ನಂತರ ಅವನು ಅಂತಿಮದಲ್ಲಿ ಬರ್ತಾರೆ. ಆದರೆ ನಾವು ಅಂತಿಮ ಅಂದರೆ ರೆಂಬೆಯ ಅಂತಿಮದಲ್ಲಿ ಅವರ ಚಿತ್ರವಿರುವುದಿಲ್ಲ. ಆದರೆ ತಿಳಿಸಬೇಕಾಗಿದೆ, ಹೇಗೆ ಈ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವವರು ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ. ಈಗ ವೃಕ್ಷದ ಅಂತಿಮದಲ್ಲಿ ನಿಂತಿದ್ದಾರೆ. ಕ್ರಿಸ್ತ ಬಂದು ಕ್ರಿಶ್ಚಿಯನ್ ಧರ್ಮದ ಪ್ರಜಾಪಿತನಾಗಿದ್ದಾರೆ.
ಹೇಗೆ ಈ ಪ್ರಜಾಪಿತ ಬ್ರಹ್ಮಾರವರಿದ್ದಾರೆಯೋ ಹಾಗೆಯೇ ಪ್ರಜಾಪಿತ ಕ್ರೈಸ್ತ, ಪ್ರಜಾಪಿತ ಬುದ್ಧ ಇವರೆಲ್ಲರೂ ಧರ್ಮದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಸನ್ಯಾಸಿಗಳಿಗೆ ಶಂಕರಾಚಾರ್ಯರನ್ನು ತಂದೆ ಎಂದು ಹೇಳಲಾಗ್ತದೆ. ಅವರು ಗುರುವೆಂದು ಹೇಳ್ತಾರೆ. ನಮ್ಮ ಗುರು ಶಂಕರಾಚಾರ್ಯರಾಗಿದ್ದರು ಎಂದು ಹೇಳ್ತಾರೆ. ಅಂದಾಗ ಯಾರು ವೃಕ್ಷದ ಆದಿಯಲ್ಲಿ ನಿಂತಿದ್ದಾರೆಯೋ ಅವರೇ ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಅಂತಿಮದಲ್ಲಿ ಬರ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನ ಸ್ಥಿತಿಯಲ್ಲಿದ್ದಾರೆ. ಇವರೂ ಬಂದು ತಿಳಿದುಕೊಳ್ತಾರೆ. ಅಂತಿಮದಲ್ಲಿ ಅವಶ್ಯವಾಗಿ ನಮಸ್ತೆ ಮಾಡಲು ಬರ್ತಾರೆ. ಅವರಿಗೂ ಬೇಹದ್ದಿನ ತಂದೆಯ ನೆನಪು ಮಾಡಿ ಎಂದು ಹೇಳ್ತೇವೆ. ಬೇಹದ್ದಿನ ತಂದೆ ಎಲ್ಲರಿಗಾಗಿ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ ಎಂದು ಹೇಳ್ತಾರೆ. ಈ ಜ್ಞಾನ ಪ್ರತಿಯೊಂದು ಧರ್ಮದವರಿಗಾಗಿಯೇ ಇದೆ. ಈ ಎಲ್ಲ ದೇಹದ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಅಶರೀರಿ ಎಂದು ತಿಳಿದು ತಂದೆಯ ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರೋ, ಜ್ಞಾನದ ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿ ಪಡೆದುಕೊಳ್ತೀರಿ. ಕಲ್ಪದ ಮೊದಲು ಯಾರು ಎಷ್ಟು ಜ್ಞಾನವನ್ನು ತೆಗೆದುಕೊಂಡಿದ್ದರೋ ಅಷ್ಟೇ ಅವಶ್ಯವಾಗಿ ಬಂದು ಪಡೀತಾರೆ. ನಾವು ವಿಶ್ವದ ರಚಯಿತ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ರಾಜಯೋಗ ಕಲಿಸ್ತಿದ್ದಾರೆ ಎಂದು ನೀವು ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ಎಷ್ಟು ಸಹಜವಾದ ಮಾತಾಗಿದೆ. ಆದರೆ ನಡೀತಾ ನಡೀತಾ ಕೆಲವು ಮಾತುಗಳಲ್ಲಿ ಸಂಶಯ ಬರ್ತದೆ. ಅದಕ್ಕೆ ಮಾಯೆಯ ಬಿರುಗಾಳಿ ಅಥವಾ ಪರೀಕ್ಷೆ ಎಂದು ಹೇಳಲಾಗ್ತದೆ. ಭಲೆ ಗೃಹಸ್ಥ ವ್ಯವಹಾರದಲ್ಲಿರಿ ಎಂದು ತಂದೆ ಹೇಳ್ತಾರೆ. ಎಲ್ಲರನ್ನೂ ಮನೆ ಬಿಡಿಸಿದರೆ ಎಲ್ಲರೂ ಇಲ್ಲಿಗೆ ಬಂದು ಕುಳಿತುಕೊಳ್ಳಬೇಕಾಗ್ತದೆ. ವ್ಯವಹಾರವನ್ನೂ ಸಹ ಮಾಡುತ್ತಿರಬೇಕು. ನಂತರ ಸಮಯದಲ್ಲಿ ಸರ್ವಿಸ್ ಮಾಡಲು ತೊಡಗಬೇಕು. ಯಾರು ಕೆಲಸ ಮುಂತಾದವುಗಳನ್ನು ಬಿಡುತ್ತಾರೆಯೋ ಅವರನ್ನು ಸರ್ವಿಸ್ನಲ್ಲಿ ತೊಡಗಿಸಲಾಗ್ತದೆ. ಕೆಲವರು ಚರ್ಚೆ ಮಾಡ್ತಾರೆ, ಇನ್ನೂ ಕೆಲವರು ಶ್ರೀಮತದಲ್ಲಿ ಕಲ್ಯಾಣವಿದೆ ಎಂದು ತಿಳಿದುಕೊಳ್ತಾರೆ. ಅವಶ್ಯವಾಗಿ ಶ್ರೀಮತದಂತೆ ನಡೆಯಲೇಬೇಕು. ಶ್ರೀಮತ ಸಿಗ್ತದೆ, ಆದರೆ ಅದರಲ್ಲಿ ಉದಾಸೀನ ಮಾಡಬಾರದು. ತಂದೆಯ ಪ್ರತಿಯೊಂದು ಮಾತಿನಲ್ಲಿಯೂ ಕಲ್ಯಾಣಕಾರಿಯಾಗಿದ್ದಾರೆ. ಆದರೆ ಮಾಯೆ ಬಹಳ ಚಂಚಲ ಮಾಡ್ತದೆ. ಕೆಲವರು ಈ ರೀತಿ ಇರುವುದರಿಂದ ತಿಳಿದುಕೊಳ್ತಾರೆ, ಕೆಲಸ ಮಾಡಲೇ ಅಥವಾ ವಿವಾಹವಾಗಲೇ. ಬುದ್ಧಿಯಲ್ಲಿ ಚಕ್ರವಂತೂ ತಿರುಗುತ್ತಿರುತ್ತದೆ. ನಂತರ ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ಕೇವಲ ತಂದೆಯ ಜೊತೆ ನಾವು ಶ್ರೀಮತದಂತೆ ಅವಶ್ಯವಾಗಿ ನಡೆಯುತ್ತೇವೆಂದು ಪ್ರತಿಜ್ಞೆ ಮಾಡ್ತಾರೆ. ಅದು ಅಸುರಿ ಮತವಾಗಿದೆ, ಇದು ಈಶ್ವರೀಯ ಮತವಾಗಿದೆ. ಅಸುರಿ ಮತದಂತೆ ನಡೆಯುವುದರಿಂದ ಬಹಳ ಕಠಿಣ ಶಿಕ್ಷೆಯನ್ನು ಭೋಗಿಸಬೇಕಾಗ್ತದೆ. ಆದರೆ ಪ್ರಪಂಚದವರು ಗರುಡ ಪುರಾಣದಲ್ಲಿ ಹೆದರಿಸುವಂತಹ ರೋಚಕ ಮಾತುಗಳನ್ನು ಬರೆದಿದ್ದಾರೆ. ಏಕೆಂದರೆ ಹೆಚ್ಚು ಪಾಪವನ್ನು ಮಾಡಬಾರದು ಎಂದು ಬರೆದಿದ್ದಾರೆ. ಆದರೂ ಸಹ ಸುಧಾರಣೆಯಾಗುವುದಿಲ್ಲ. ಇವೆಲ್ಲ ವಿಚಾರಗಳನ್ನು ತಂದೆಯೇ ತಿಳಿಸ್ತಾರೆ. ಜ್ಞಾನಸಾಗರನಂತೂ ಯಾವುದೇ ಮನುಷ್ಯನಾಗಲು ಸಾಧ್ಯವಿಲ್ಲ.
ಜ್ಞಾನಸಾಗರ ಜ್ಞಾನಪೂರ್ಣ ತಂದೆಯೇ ತಿಳಿಸ್ತಾರೆ. ಯಾರು ತಿಳಿದುಕೊಳ್ಳುತ್ತಾರೆಯೋ ಅವರೇ ನಂತರ ಅನ್ಯರಿಗೆ ತಿಳಿಸ್ತಾರೆ. ಇದು ಸರಿಯಾದ ಮಾತುಗಳಾಗಿವೆ. ಆದರೂ ನಾವು ಪುನಃ ಬರುತ್ತೇವೆಂದು ಹೇಳ್ತಾರೆ. ನಂತರ ಪ್ರದರ್ಶನಿಯಿಂದ ಹೊರಗೆ ಹೋದರೆ ಅಲ್ಲಿಯೇ ಹೊರಟು ಹೋಗ್ತಾರೆ. ಹೌದು, 2-3 ಜನರು ಬಂದರೂ ಸಹ ಒಳ್ಳೆಯದು. ಏಕೆಂದರೆ ಪ್ರಜೆಗಳಂತೂ ಬಹಳಷ್ಟು ಆಗುತ್ತಿರುತ್ತಾರೆ. ಆಸ್ತಿ ಪಡೆಯುವ ಯೋಗ್ಯರು ಎಲ್ಲೋ ಕೆಲವರು ಬರ್ತಾರೆ. ರಾಜ ರಾಣಿಗೆ ಒಂದೆರಡು ಮಕ್ಕಳಿರ್ತಾರೆ. ಅವರಿಗೆ ರಾಜಕುಲದವರೆಂದು ಹೇಳ್ತಾರೆ. ಪ್ರಜೆಗಳಂತೂ ಬಹಳಷ್ಟಿರ್ತಾರೆ. ತಕ್ಷಣ ಪ್ರಜೆಗಳಾಗ್ತಾರೆ, ರಾಜರಾಗುವುದಿಲ್ಲ. 16,108 ತ್ರೇತಾಯುಗದ ಅಂತಿಮದಲ್ಲಾಗ್ತಾರೆ. ಪ್ರಜೆಗಳು ಅಂದಾಜು ಕೋಟ್ಯಾಂತರ ಮಂದಿ ಇರ್ತಾರೆ. ಇದನ್ನು ತಿಳಿದುಕೊಳ್ಳಲು ಬಹಳ ವಿಶಾಲ ಬುದ್ಧಿ ಬೇಕು. ನಾವು ಪಾರಲೌಕಿಕ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುತ್ತಿದ್ದೇವೆ. ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಆಸ್ತಿಯ ನೆನಪು ಮಾಡಿ ಎಂದು ತಂದೆಯ ಆದೇಶವಾಗಿದೆ. ಮನ್ಮನಾಭವ ಮತ್ತು ಮಧ್ಯಾಜೀಭವ. ಸ್ವರ್ಗ ವಿಷ್ಣುಪುರಿಯಾಗಿದೆ, ಇದು ರಾವಣಪುರಿಯಾಗಿದೆ. ಶಾಂತಿಧಾಮ, ಸುಖಧಾಮ ಮತ್ತು ದುಃಖಧಾಮ ಇದೆಲ್ಲವನ್ನೂ ತಂದೆಯೇ ತಿಳಿಸ್ತಾರೆ. ತಂದೆಯ ನೆನಪು ಮಾಡುವುದರಿಂದ ಅಂತ್ಯಮತಿ ಸೋಗತಿಯಾಗ್ತದೆ. ಭಕ್ತಿ ಮಾರ್ಗದಲ್ಲಿ ಕೃಷ್ಣನನ್ನು ನೆನಪು ಮಾಡ್ತಾರೆ. ಆದರೆ ಕೃಷ್ಣಪುರಿಗೆ ಹೋಗಲು ಸಾಧ್ಯವಿಲ್ಲ. ಆದರೆ ಧ್ಯಾನದಲ್ಲಿ ಕೃಷ್ಣಪುರಿಗೆ ಹೋಗಿ ರಾಸಲೀಲೆ ಮುಂತಾದವುಗಳನ್ನು ಮಾಡಿಕೊಂಡು ಹಿಂತಿರುಗಬಹುದು. ಅದು ನೌಧಾಭಕ್ತಿಯ ಪ್ರಭಾವವಾಗಿದೆ. ಅದರಿಂದ ಅವರಿಗೆ ಸಾಕ್ಷಾತ್ಕಾರವಾಗ್ತದೆ, ಮನೋಕಾಮನೆ ಪೂರ್ಣವಾಗ್ತದೆ. ಬಾಕಿ ಸತ್ಯಯುಗವಂತೂ ಸತ್ಯಯುಗವೇ ಆಗಿದೆ. ಆದರೆ ಅಲ್ಲಿಗೆ ಹೋಗಲು ನೌಧಾ ವಿದ್ಯೆಯು ಬೇಕಾಗಿದೆ. ನೌಧಾ ಭಕ್ತಿಯಲ್ಲ. ವಿದ್ಯೆಯನ್ನು ಓದುತ್ತಿರಬೇಕು, ಮುರಳಿಯನ್ನು ಅವಶ್ಯವಾಗಿ ಓದುತ್ತಿರಬೇಕು, ಸೇವಾ ಕೇಂದ್ರಕ್ಕೆ ಅವಶ್ಯವಾಗಿ ಹೋಗಬೇಕು. ಇಲ್ಲದಿದ್ದರೆ ಮುರಳಿ ತೆಗೆದುಕೊಂಡು ಮನೆಯಲ್ಲಿ ಓದಬೇಕು. ಕೆಲವರಿಗೆ ಸೇವಾ ಕೇಂದ್ರಗಳಿಗೆ ಹೋಗಿ ಮುರಳಿ ಕೇಳಿ ಎಂದು ಹೇಳಲಾಗ್ತದೆ. ಪ್ರತಿಯೊಬ್ಬರಿಗೂ ಬೇರೆ ಬೇರೆಯಾಗಿರ್ತದೆ. ಎಲ್ಲರಿಗೂ ಒಂದೇ ಮಾತನ್ನು ಹೇಳಲು ಸಾಧ್ಯವಿಲ್ಲ. ದೃಷ್ಟಿ ಕೊಟ್ಟು ತಿನ್ನಿ ಎಂದು ಎಲ್ಲರಿಗೂ ತಂದೆ ಹೇಳುವುದಿಲ್ಲ. ಆದರೆ ತಂದೆ ಹೇಳ್ತಾರೆ, ಬಹಳ ಕಷ್ಟದ ಸಮಯದಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲದಿದ್ದಾಗ ದೃಷ್ಟಿ ಕೊಟ್ಟು ಊಟ ಮಾಡಿ. ಬಾಕಿ ಎಲ್ಲರಿಗೂ ಆ ರೀತಿ ಹೇಳಲಾಗುವುದಿಲ್ಲ. ಹೇಗೆ ತಂದೆ ಕೆಲವರಿಗೆ ಬಯೋಸ್ಕೋಪಿಗೆ ಹೋಗಿ ಎಂದು ಹೇಳ್ತಾರೆ, ಆದರೆ ಈ ರೀತಿ ಎಲ್ಲರಿಗೂ ಹೇಳುವುದಿಲ್ಲ. ಯಾರ ಜೊತೆಯಲ್ಲಿಯಾದರೂ ಹೋಗುವಾಗ ಅವರಿಗೆ ಜ್ಞಾನ ಕೊಡಬೇಕು. ಇದು ಅಲ್ಪಕಾಲದ ನಾಟಕವಾಗಿದೆ. ಇದು ಬೇಹದ್ದಿನ ನಾಟಕವಾಗಿದೆ. ಅಂದಾಗ ಸರ್ವಿಸ್ ಮಾಡಬೇಕಾಗಿದೆ. ಕೇವಲ ನೋಡುವುದಕ್ಕಾಗಿ ಹೋಗುವುದಲ್ಲ, ಸ್ಮಶಾನದಲ್ಲಿಯೂ ಸಹ ಹೋಗಿ ಸರ್ವಿಸ್ ಮಾಡಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ತಂದೆಯ ಪ್ರತಿಯೊಂದು ಮಾತಿನಲ್ಲಿ ಕಲ್ಯಾಣವಿದೆ ಎಂಬುದನ್ನು ತಿಳಿದು ನಿಶ್ಚಯ ಬುದ್ಧಿಯವರಾಗಿ ನಡೆಯಬೇಕು. ಎಂದೂ ಸಹ ಸಂಶಯದಲ್ಲಿ ಬರಬಾರದು. ಶ್ರೀಮತವನ್ನು ಯಥಾರ್ಥ ರೀತಿಯಲ್ಲಿ ತಿಳಿಯಬೇಕಾಗಿದೆ. ಆತ್ಮಾಭಿಮಾನಿಗಳಾಗಿರುವ ಅಭ್ಯಾಸ ಮಾಡಬೇಕಾಗಿದೆ. ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಅನಾದಿ ಪಾತ್ರವಿದೆ. ಆದ್ದರಿಂದ ಸಾಕ್ಷಿಯಾಗಿ ನೋಡುವಂತಹ ಅಭ್ಯಾಸ ಮಾಡಬೇಕಾಗಿದೆ. ವರದಾನ: ಸದಾ ಸದಾ ಸುರಕ್ಷತೆಯ ಗೆರೆಯ ಒಳಗೆ ಪರಮಾತ್ಮನ ಛತ್ರಛಾಯೆಯ ಅನುಭವ ಮಾಡುವಂತಹ ಮಾಯಾಜೀತ್ ಭವ. ತಂದೆ ಮತ್ತು ನಾವು ಇದೇ ಸುರಕ್ಷತೆಯ ಗೆರೆಯಾಗಿದೆ. ಈ ಗೆರೆಯೇ ಪರಮಾತ್ಮನ ಛತ್ರಛಾಯೆಯಾಗಿದೆ. ಯಾರು ಈ ಛತ್ರಛಾಯೆಯ ಗೆರೆಯ ಒಳಗೆ ಇದ್ದಾರೆ ಅವರ ಬಳಿ ಮಾಯೆ ಬರುವ ಸಾಹಸ ಸಹ ಮಾಡಲು ಸಾಧ್ಯವಿಲ್ಲ. ನಂತರ ಪರಿಶ್ರಮ ಏನಾಗುವುದು? ಎಲ್ಲ ತಡೆಯಾಗುವುದು. ವಿಘ್ನ ಏನಾಗಿದೆ? ಈ ಎಲ್ಲ ಶಬ್ದಗಳಿಂದ ಅವಿದ್ಯಾ ಆಗುವಿರಿ. ಸದಾ ಸುರಕ್ಷಿತರಾಗಿರುವಿರಿ. ತಂದೆಯನ್ನು ಹೃದಯದಲ್ಲಿ ಸಮಾವೇಶವಾಗಿರುತ್ತಾರೆ. ಇದೇ ಎಲ್ಲಕ್ಕಿಂತಲೂ ಸಹಜ ಮತ್ತು ತೀವ್ರಗತಿಯಲ್ಲಿ ಹೋಗಲು ಅಥವಾ ಮಾಯಾಜೀತಾಗುವ ಪುರುಷಾರ್ಥವಾಗಿದೆ. ಸುವಾಕ್ಯ: ದಿವ್ಯ ಗುಣಗಳ ಸರ್ವ ಅಲಂಕಾರಗಳಿಂದ ಅಲಂಕೃತರಾಗಿದ್ದಾಗ ಅಹಂಕಾರ ಬರಲು ಸಾಧ್ಯವಿಲ್ಲ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನವಧಾ ಭಕ್ತಿ ಮತ್ತು ನವಧಾ ವಿದ್ಯೆ ಈ ಎರಡರಿಂದ ಯಾವ ಪ್ರಾಪ್ತಿಗಳಾಗುತ್ತದೆಯೋ ಅದರಲ್ಲಿ ಅಂತರವೇನಾಗಿದೆ? ನವಧಾ ಭಕ್ತಿಯಿಂದ ಕೇವಲ ಸಾಕ್ಷಾತ್ಕಾರವಾಗ್ತದೆ. ಹೇಗೆ ಕೃಷ್ಣನ ಭಕ್ತರಾಗಿದ್ದರೆ ಅವರಿಗೆ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗ್ತದೆ. ರಾಸ್ ಮುಂತಾದವುಗಳನ್ನು ಮಾಡ್ತಾರೆ, ಆದರೆ ಅವರೇನು ವೈಕುಂಠಪುರಿ ಇಲ್ಲವೇ ಶ್ರೀಕೃಷ್ಣಪುರಿಯಲ್ಲಿ ಹೋಗುವುದಿಲ್ಲ. ನೀವು ಮಕ್ಕಳು ನವಧಾ ವಿದ್ಯೆಯನ್ನು ಓದುತ್ತೀರಿ, ಯಾವುದರಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾಗ್ತದೆ. ಈ ವಿದ್ಯೆಯಿಂದ ನೀವು ವೈಕುಂಠಪುರಿಯಲ್ಲಿ ಹೋಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ.